Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸುತ್ತಲೂ ನೋಡಿದ್ರಲ್ವಾ, ಫುಲ್ ಚೇಂಜಸ್ ಇದೆ. ನಾನು ಆ್ಯಕ್ಚುಲಿ ಬಂದದ್ದು ಚಿಕ್ಕಮ್ಮನ ಮನೆಯಲ್ಲಿ. ಇವತ್ತು ಬೆಳಿಗ್ಗೆ ಬಂದಿದ್ದು, ರಿಕ್ಷಾದಿಂದ ಬಂದ್ವಿ. ವಿಡಿಯೋನ ತೆಗಿಲಿಕ್ಕೆ ಆಗಿಲ್ಲ, ಯಾಕಂದರೆ ಫುಲ್ಲು ಲಗೇಜ್ ಇತ್ತು. ನಾನು, ಅಕ್ಕ, ಇಬ್ಬರು ಮಕ್ಕಳು, ಅಪ್ಪ, ಎಷ್ಟು ಜನ ಬಂದಿದ್ದೀವಿ. ಅಮ್ಮ ಸ್ವಲ್ಪ ಲೇಟಾಗಿ ಬರ್ತಾರೆ, ಸ್ವಲ್ಪ ಐಟಮ್ಸನ್ನು ತಗೊಳ್ಳಿಕ್ಕಿದೆ ಸಾಮಾನು, ಹಾಗಾಗಿ ಅವರು ಸ್ವಲ್ಪ ಲೇಟಾಗಿಯೇ ಬರೋದು. ಹಾಗೆ ನನ್ನ ಮಗಳು ನೋಡಿ ಆ್ಯಂಗ್ರಿ ಬರ್ಡ್ ಬಟ್ಟೆಯನ್ನು ಹಾಕ್ಕೊಂಡಿದ್ದಾಳೆ. ಹಾಗೆ ಅಷ್ಟೇ, ಇವತ್ತಿನ ದಿನ ಇಲ್ಲಿ ಏನೇನಾಗುತ್ತೆ ಅವೆಲ್ಲ ನಾವು ಶೇರ್ ಮಾಡ್ತೀವಿ. ನನ್ನ ಮಗುವಿನ ಚಿಕ್ಕ ಅಜ್ಜಿ ಮನೆ ಇದು, ಚಿಕ್ಕ ಅಜ್ಜಿ ಮನೆ. ಫಸ್ಟ್ ಟೈಮ್ ಬಂದದ್ದು ಈ ಮನೆಯಲ್ಲಿ. ಹಾಗೆ ತುಂಬ ಲಾಂಗ್ ಟೈಮ್ ನಂತರ ನಾನು ಹಬ್ಬಕ್ಕೆ ಬಂದದ್ದು. ಇಲ್ಲಿ ಹಬ್ಬ ಇದೆ, ಸ್ವಲ್ಪ ದಿನ ಮುಂಚೆನೇ ನಾನು ಬಂದಿದ್ದೀನಿ, ತುಂಬ ಬೇಗನೆ ಬಂದಿದ್ದೀನಿ ಅಂತ ಹೇಳ್ಬೋದು. ಅಲ್ಲಿ ಮನೆ ಹತ್ರ ತುಂಬಾ ಬೇಜಾರಾಗ್ತಾಯಿತ್ತು, ಸ್ವಲ್ಪ ಚೇಂಜಸ್ ಇರುವ ಅಂತ ನಾವು ಇಲ್ಲಿ ಬಂದದ್ದು. ಇವತ್ತಿನ ದಿನ ಹಾಗೆ ಎಷ್ಟು ದಿನ ಆಗತ್ತೆ ಗೊತ್ತಿಲ್ಲ ಈ ಬ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ. ಜಸ್ಟ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಹಾಗೆ ನನ್ನ ಮಗಳು ನೋಡಿ ಯಾರ ಥರ ಕಾಣ್ತಾಳೆ, ನನ್ನ ಥರ ಕಾಣ್ತಾಳೆ, ನನ್ನ ಹಸ್ಬೆಂಡ್ ಥರ ಕಾಣ್ತಾಳೆ, ಯಾರ ಥರ ಕಾಣ್ತಾಳೆ. ಎಲ್ಲರೂ ಕೂಡ ಹೇಳ್ತಾರೆ ನನ್ನ ಗಂಡನ ಥರನೇ ಕಾಣ್ತಾಳೆ ಇವಳು ಅಂತ. ಹೇಗೆ ನೋಡಿ ಮೊಬೈಲ್ ನೋಡ್ತಾಳೆ.
ಮ್ಯಾಗಿ ಮಾಡ್ತಿದ್ದೇವೆ.
ಚೀಸನ್ನ ಹಾಕ್ತಾ ಇದ್ದೀವಿ ಗೈಸ್. ನೋಡಿ ಗಾಯ್ಸ್, ನೋಡಿ ಗೈಸ್, ಚೀಸನ್ನ
ನೋಡಿ ಗೈಸ್, ಮೌಸಿ ಮಗಳು.
ಹಾಕ್ತಾ ಇದ್ದೀವಿ ಗೈಸ್. ನೋಡಿ ಗಾಯ್ಸ್, ಇಷ್ಟು ತುಂಬ ಸೂಪರ್ ಆಗಿದೆ ಗಾಯ್ಸ್. ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಕಾರ್ನ್ ಹಾಕಿದೆ ಗಾಯ್ಸ್, ಮತ್ತು ಆನಿಯನ್, ಟೊಮೆಟೊ, ಚಿಲ್ಲಿ ಹಾಕಿದ್ದೆ ಗಾಯ್ಸ್. ಇದು ಮಿಕ್ಸ್ ಮಾಡಬೇಕು. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಇದು ಚೀಸನ್ನ.
ಬಂದ ತಕ್ಷಣ ಊಟ ಆಯಿತು, ಟೀ ಆಯಿತು. ಇವಾಗ ಹಸಿವಾಗ್ತಾ ಇದೆ, ಆರು ಗಂಟೆ ಆಗಿದೆ. ಮ್ಯಾಗಿ ಮಾಡಿದ್ವಿ, ಚೀಸ್ ಮ್ಯಾಗಿ. ಅಪ್ಪ ಮತ್ತು ಅಮ್ಮ ಹೊರಗಡೆ ಇದ್ದಾರೆ, ತಿಂತಾ ಇದ್ದಾರೆ. ಹಾಗೆ ನಾವು ಮ್ಯಾಗಿಯನ್ನು ತಿಂತಾ ಇದ್ವಿ. ತುಂಬ ಸೂಪರಾಗಿ ಬಂದಿದೆ. One two three Maggi, cheese, onion, tomato, chilli, ಹಾಗೆ ಕಾರ್ನ್, ಕೊರಿಯಂಡರ್, ಚೀಸ್ ಎಲ್ಲನೂ ಹಾಕು ಹಾಕಿ ತುಂಬ ಸೂಪರ್ ಆಗಿದೆ ಮಾತ್ರ. ಅದನ್ನೇ ಇವಾಗ ತಿಂತಾ ಇರೋದು. Jasleen, Jazz, Jazz, Nolan, Nolan, Babu, Babu, Nolan, ಕುಯ್.
ಹಬ್ಬಕ್ಕೋಸ್ಕರ ಎಲ್ಲ ರೆಡಿ ಆಗ್ತಾ ಇದೆ. ಹಬ್ಬ ಒಂದೇ ದಿನದಲ್ಲಿ ದಲ್ಲಿ ಆಗೋಗುತ್ತೆ, ಬಟ್ ಅದರ ತಯಾರಿ ಏನಿದೆ ತುಂಬ ದಿನದಿಂದ ತಯಾರಿ ನಡಿ ನಡೀತಾ ಇರುತ್ತೆ. ಸೊ ಹಾಗಾಗಿ ಬೆಳ್ಳಿ ಹಾಗೂ ಶುಂಠಿಯನ್ನು ಪೇಸ್ಟ್ ಮಾಡಲಿಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದಾರೆ. ಬೆಳ್ಳುಳ್ಳಿ ಹಾಗೂ ಶುಂಠಿ ಪೇಸ್ಟ್. ಈ ವರ್ಷದ ಹಲಸಿನ ಹಣ್ಣು ಜಾಕ್ ಫ್ರೂಟ್ ಎಷ್ಟು ಚಿಕ್ಕದಾಗಿದೆ ನೋಡಿ, ಎರಡು ಇದೆ. ಇದು ತುಂಬ ಚಿಕ್ಕದಿದೆ, ಮತ್ತೊಂದು ಸ್ವಲ್ಪ ದೊಡ್ಡದಾಗಿದೆ. ತುಂಬ ಸ್ವೀಟಾಗಿತ್ತು ಎರಡೂ ಕೂಡ, ಹಾಗೆ ತುಂಬ ಚೆನ್ನಾಗಿತ್ತು ಟೇಸ್ಟ್. ಅಪರೂಪಕ್ಕೆ ಈ ವರ್ಷಕ್ಕೆ ತಿನ್ನೋದಲ್ವ, ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಕ್ರ್ಯಾಬು ಏಡಿ ಎಷ್ಟು ದೊಡ್ಡದಾಗಿದೆ ಅಲ್ವಾ, ಒಂದೇ ಒಂದಿದೆ, ತುಂಬಾ ದೊಡ್ಡದಾಗಿದೆ. ಹಾಗೆ ಇಷ್ಟೆಲ್ಲ ಮೀನಿದೆ, ಇವೆಲ್ಲ ಹೊಳೆ ಮೀನು, ಅದನ್ನೇ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಒಂದೇ ಒಂದು ಏಡಿ ಇರೋದು, ಬಟ್ ತುಂಬ ದೊಡ್ಡ ಸೈಜ್ ಇದೆ. ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿಯೇ ಕಾಣ್ತಾ ಇದೆ. ಸೂಪರ್ ಅಂದರೆ ಸೂಪರ್ ಆಗಿದೆ, ಹೆವಿ ಇದೆ ಕೂಡ, ತುಂಬ ಮಾಂಸ ಇರ್ಬೋದು ಇದರಲ್ಲಿ. ಹಾಗೆ ಮೀನು ಕ್ಲೀನ್ ಮಾಡೋ ಟೈಮ್. ಹಾಗೆ ಮತ್ತೊಂದು ಸೈಡಲ್ಲಿ ಟೀ ಆಗ್ತಾ ಇದೆ ಎಲ್ಲರಿಗೋಸ್ಕರ ಟೀ ಕುಡಿಲಿಕ್ಕೆ. ಗರ್ಮಾ ಗರಂ ಟೀ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ. ಹಾಗೆ ಹಬ್ಬಕ್ಕೋಸ್ಕರ, ನಾಳೆ ಹಬ್ಬ ಅಲ್ವಾ, ಸೊ ಹಾಗಾಗಿ ಇವತ್ತಿನ ದಿನ ಎಲ್ಲ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿಂದಲೇ ಸ್ಟಾರ್ಟ್ ಆಗುತ್ತೆ ಸಂಜೆ ಟೈಮಲ್ಲಿ. ನೋಡ್ತಾ ಇರ್ಬೋದು, ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ, ಅಮ್ಮ ಹಾಗೂ ಅಪ್ಪ ಇಬ್ಬರು ಕೂಡ. ಹಾಗೆ ಎಲ್ಲರೂ ಕೂಡ ಹೆಲ್ಪ್ ಕೂಡ ಮಾಡ್ತಾ ಇದ್ದಾರೆ, ಒಂದೊಂದೇ ಆಗಿ ಒಂದೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕನಕಾಂಬರಿ ಹೂವು ನೋಡಿ ಎಷ್ಟೆಲ್ಲ ಆಗಿದೆ, ಸೂಪರ್ ಇದೆಯಲ್ವಾ. ಇದರಲ್ಲಿ ಸ್ವಲ್ಪ ಲೈಟ್ ಆರೆಂಜ್ ಇರುತ್ತೆ, ಡಾರ್ಕ್ ಆರೆಂಜ್ ಇರುತ್ತೆ. ಇದು ಸ್ವಲ್ಪ ಡಾರ್ಕ್ ಆರೆಂಜ್. ಹಾಗೆ ಎಲ್ಲ ಅಡುಗೆ ಮನೆಯವರೇ ಮಾಡ್ತಾ ಇದ್ದಾರೆ. ಬಟ್ ಮಟನ್ ಗ್ರೇವಿ ಏನುಂಟು ನೋಡಿ, ಅದನ್ನು ಮಾತ್ರ ಆರ್ಡ್ರ್ ಕೊಟ್ಟಿದ್ದಾರೆ. ಇವನು ನನ್ನ ಅತ್ತೆ ಮಗ, ಅವನಿಗೇನೆ ಆರ್ಡ್ರ್ ಕೊಟ್ಟದ್ದು. ನನ್ನ ಅತ್ತೆ ಮಗ ಹಾಗೂ ಅವನ ಮಾವ ಇಬ್ಬರು ಕೂಡ ಸೇರಿಕೊಂಡು ಈ ಊರಲ್ಲಿ ಒಂದು ಎಂಟು ಜನ ಎಂಟು ಜನ ಮನೆಯಲ್ಲಿ ಆರ್ಡ್ರ್ ಏನೋ ತೊಗೊಂಡಿದ್ದಾರಂತೆ. ಸೊ ಹಾಗಾಗಿ ಅದನ್ನು ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಇದು ಒಂದು ಮಾತ್ರ ಅವರಿಗೆ ಕೊಟ್ಟದ್ದು. ಅವರು ಮಾಡುವಂತಹ ಟೇಸ್ಟ್ ತುಂಬ ಸೂಪರಾಗಿರುತ್ತಲ್ವ, ನಾವು ಎಷ್ಟೇ ಚೆನ್ನಾಗಿ ಮಾಡಿದರೆ. ಬಟ್ ಈ ಆ್ಯಂಗಲ್ ವಿಡಿಯೋ ಏನಿದೆ ರಾಂಗ್ ಆಗಿ ಬಂತು. ಸೊ ಹಾಗಾಗಿ ನಿಮಗೆ ತುಂಬ ಚಿಕ್ಕದಾಗಿ ಸೈಜಲ್ಲಿ ನಿಮಗೆ ಈ ವಿಡಿಯೋ ಕಾಣ್ತಾ ಇರ್ಬೋದು. Sorry for that. ಹಾಗೆ ನೋಡಿ, ಇವಾಗ ನಾನು ಸರಿಯಾಗಿ ವಿಡಿಯೋ ತೆಗೆದಿದ್ದೀನಿ. ಇವಾಗ ಮಟನ್ ಹಾಕಿ ಬೇಯಿಸ್ತಾ ಇದ್ದಾರೆ. ಮಟನ್ ಪೀಸ್ ನೋಡಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಈ ಗ್ರೇವಿ ಮಾತ್ರ. ಮುಂಬೈ ಚಾಟ್ ಸಲಾಡ್ ಇದು ಚೆನ್ನ ಅಂಕಲ್ ಮಾಡಿದ್ದು ಸ್ಪೆಷಲ್. ಹಾಗೆ ಇದು ರೆಡ್ ಮೀಟ್ ಆಲ್ರೆಡಿ ಅಡುಗೆ ಮಾಡಿ ಆಗಿದೆ. ಹಾಗೆ ಇದು ರೆಡ್ ಮೀಟೆ ಮಟನ್ನು. ಹಾಗೆ ಚಿಕನ್ ಕಬಾಬ್ ಫ್ರೈ ಆಗ್ತಾ ಇದೆ.
ನನ್ನ ಅಪ್ಪ ಫ್ರೈ ಮಾಡ್ತಾ ಇದ್ದಾರೆ, ನೋಡ್ತಾ ಇರಬಹುದು. ಬಿಸಿ ಬಿಸಿ ಇರಬೇಕಲ್ವ, ಸೊ ಇದನ್ನು ತುಂಬ ಲೇಟಾಗಿ ಫ್ರೈ ಮಾಡ್ತಾ ಇರೋದು. White rice, brown rice, mutton gravy, red meat, pav, kebab, chana salad, ಇಷ್ಟು ಇವತ್ತಿನ ಹಬ್ಬದ ಸ್ಪೆಷಲ್ ಅಡುಗೆ. ಇದು ನನ್ನ ಪ್ಲೇಟ್. ಇವಾಗ ಊಟ ಮಾಡ್ತೀನಿ. ಹಬ್ಬದ ದಿನ ಏನು ಕೂಡ ನಾನು ಜಾಸ್ತಿಯಾಗಿ ವಿಡಿಯೋನೇ ತೆಗಿಲ್ಲ, because ತುಂಬಾ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿ ಹೋಯಿತು ಇವತ್ತಿನ ದಿನ ಏನಿದೆ. ಹಾಗೆ ಆ್ಯಕ್ಚುಲಿ ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಹತ್ತುವರೆಗೆ ಪೂಜೆಗೆ ಹೋಗಬೇಕು, ಚೆನ್ನಾಗಿ ರೆಡಿಯಾಗಿ ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ತೆಗಿಬೇಕು, ಚರ್ಚಿಗೆ ಹೋಗಬೇಕು ಅವೆಲ್ಲ ಅಂತ. ಬಟ್ ನಿನ್ನೆ ರಾತ್ರಿ ನನಗೆ ಅರ್ಜೆಂಟಾಗಿ ಒಂದು ಕಾಲ್ ಬಂತು. ಸೊ ಹಾಗಾಗಿ ನನಗೆ ಹೋಗಬೇಕಾಯಿತು. ನಾನು ಇವತ್ತಿನ ದಿನ ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ಮದು, ಹಾಗೆ ಅಮ್ಮ ಅಪ್ಪಂದು ಕೂಡ. ಸೊ ಹಾಗಾಗಿ ಹತ್ತುವರೆಗೆ ಪೂಜೆಗೆ ಹೋಗಿ ಹೋಗೋದಿತ್ತಲ್ವ, ಆರಾಮಾಗಿ ಚೆನ್ನಾಗಿ ರೆಡಿಯಾಗಿ ಅಂತ ಹೋಗಬೇಕಿತ್ತು. ನಂಗೆ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ನಾನು ಬೆಳಿಗ್ಗೆ ಎದ್ದು ಏಳು ಗಂಟೆಗೆ ಪೂಜೆ ಇತ್ತು, ಏಳು ಗಂಟೆ ಆರು ಗಂಟೆಗೆ ಎದ್ದು ಏಳು ಗಂಟೆಗೆ ಪೂಜೆಗೆ ಹೋದೆ ನಾನು, ನನ್ನ ಮಗಳು, ಹಾಗೆ ಅಮ್ಮ ಅಪ್ಪ. ಹಾಗೆ ಪೂಜೆಗೆ ಹೋದ ನಂತರ ನಾನು ಡೈರೆಕ್ಟಾಗಿ ಹೋದದ್ದು ನನ್ನ ಗಂಡನ ಮನೆಯಲ್ಲಿ. ಅಲ್ಲಿ ಹೋಗಿ ಏನೇನು ಕೆಲಸ ಇದೆ ಅವೆಲ್ಲ ಮುಗಿಸಿ ನಂತರ ಐಸ್ ಕ್ರೀಮ್ಸ್ ಎಲ್ಲರಿಗೂ ಕೂಡ ಸ್ವೀಟ್ ಏನಾದರೂ ಕೊಡಬೇಕಲ್ವ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ, ಒಂದು ನಾಲ್ಕು ಮನೆಯಲ್ಲಿ ಎಲ್ಲರಿಗೂ ಕೂಡ ಐಸ್ ಕ್ರೀಮ್ ಎಲ್ಲ ಕೊಟ್ಟು ನಂತರ ನಾನು ಬಂದೆ ಮನೆಗೆ. ಮನೆಗೆ ಬಂದು ಬರೋ ತನಕ ಒಂದೂವರೆ ಆಗಿತ್ತು. ಅಷ್ಟರ ತನಕ ಇಲ್ಲೆಲ್ಲರೂ ಕೂಡ ಊಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ವಲ್ಪ ವಿಡಿಯೋಸನ್ನು ತಗೊಂಡೆ. ಆನಂತರ ಆಯಿತು, ಸ್ವಲ್ಪ ಸ್ವಲ್ಪ ಬ್ಯುಸಿಯಾಗಿದೆ. ಜಾಸ್ತಿಯಾಗಿ ಏನೂ ಕೂಡ ನನಗೆ ವಿಡಿಯೋ ತೆಗಿಲಿಕ್ಕೇ ಆಗಿಲ್ಲ, ತ because ನನ್ನ ಮಗಳಿಗೋಸ್ಕರ ಕೂಡ ನನಗೆ ತೆಗಿಲಿಕ್ಕಾಗಲ್ಲ. ಈ ಇತ್ತೀಚಿನ ದಿನ ಅವಳು ತುಂಬಾ, ಅವಳ ಮೂಮೆಂಟ್ಸ್ ಏನಿದೆ ತುಂಬಾ ಜಾಸ್ತಿ ಇದೆ. ಸೊ ಹಾಗಾಗಿ ಅವಳ ಜೊತೆ ಪೂರ್ತಿ ಟೈಮ್ ಅವಳ ಜೊತೆನೇ ನನಗೆ ಕೂತ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಜಾಸ್ತಿ ವಿಡಿಯೋಸ್ ಎಲ್ಲ ಏನು ಕೂಡ ತೆಗಿಲಿಕ್ಕೆ ಆಗಲ್ಲ. ಇವಾಗ ಎಲ್ಲರೂ ಕೂಡ ಸ್ಟಾಲಿಗೆ ಹೋಗಿದ್ದಾರೆ, ಮನೆ ಖಾಲಿ ಖಾಲಿ ಇದೆ, ಯಾರು ಕೂಡ ಇಲ್ಲ. ನಾನು, ಅಕ್ಕ ಮಾತ್ರ, ಅಮ್ಮ ಸ್ವಲ್ಪ ನ ಎರಡು ಮೂರು ಜನ ಇದ್ದೀವಿ ಅಷ್ಟೇ. ಹಾಗೆ ಸ್ಟಾಲಿಗೆ ಹೋಗಬೇಕಾಗಿತ್ತು, ಸ್ಟಾಲಿಗೂ ಕೂಡ ಹೋಗ್ಲಿಕ್ಕಾಗಲ್ಲ, ಮಗಳಿಗೆ ಬಿಟ್ಟು ಹೋಗಬೇಕಲ್ವ. ಹಾಗಾಗಿ ಇವತ್ತು ರಾತ್ರಿ ಗೋವಾ ನಾಟಕ ಉಂಟು, ನೋಡಬೇಕು, ಹೋಗಿದ್ರೆ ಹೋದೆ, ಇಲ್ಲ ಅಂದರೆ ಇಲ್ಲ. ಮತ್ತು ಜಾಸ್ತಿ ಏನು ಕೂಡ ನಾನು ವಿಡಿಯೋಸನ್ನು ತೆಗಿಲಿಕ್ಕೇ ಆಗೇ ಇಲ್ಲ ನನಗೆ ಇವತ್ತಿನ ದಿನ. ಸ್ವಲ್ಪ ಬಿಸಿ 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 ಆಗಿಯೇ ಹೋಯಿತು. ಬಟ್ ಏನು ಕೆಲಸಕ್ಕೆ ನಾನು ಹೋಗಿದ್ದೆ ಅವೆಲ್ಲ ಕೆಲಸ ಆಗಿದೆ ಕಂಪ್ಲೀಟ್. ಅದು ಒಂದು ನನಗೆ ಹ್ಯಾಪಿನೆಸ್ ಇದೆ. ಅಮ್ಮ ಅಪ್ಪನಿಗೋಸ್ಕರ ಹಾಗೆ ನನ್ನ ಹಸ್ಬೆಂಡ್ಗೆ ಹಾಗೆ ನನಗೋಸ್ಕರ ಪ್ರೇಯರ್ ಮಾಡಿ, ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಸೊ ಹಾಗಾಗಿ. ಹಾಗೆ ಸರ್ಪ್ರೈಸ್ ಆಗಿ ಚಿಕ್ಕಮ್ಮ ಹಾಗೂ ಚಿಕ್ಕಪ್ಪ ಇಬ್ಬರು ಕೂಡ ಕೇಕನ್ನು ತರಿಸಿದ್ದಾರೆ.
Congratulations
Congratulations to you.
Congratulations to you, dear.
Babaji Bhayaji Sonia.
Congratulations to you.
Congratulations.
ಕೊಡು ಮಮ್ಮಿ ಕೊಡೆ ತಗೋಣ. May the good God bless you.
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 May the good God bless you, dear.
May the good God bless you, Babaji, Babaji, Sonia.
Congratulations to you.
Surprise ಆಗಿ ಕೇಕ್ ತಂದದ್ದು, ಖುಷಿ ಆಯಿತು. ಕೇಕ್ ಕಟ್ ಮಾಡಿ ತುಂಬ ಜನರು ಇದ್ದಾರೆ, ರಿಲೇಷನ್ಸ್ ಎಲ್ಲ ಹತ್ತಿರದವರು ಎಲ್ಲರೂ ಕೂಡ ಇವತ್ತಿನ ದಿನ ಉಳಿ ಉಳಿದಿದ್ದಾರೆ. ಹಾಗೆ ಇವತ್ತಿನ ದಿನ ಏನೇನಾಯಿತು ಎಲ್ಲ ಕೂಡ ನಿಮ್ಗೆ ಶೇರ್ ಮಾಡಿದ್ದೀನಿ. ಎಷ್ಟಾಗತ್ತೆ ಅಷ್ಟು. ಓವರಲ್ಲು ತುಂಬ ಇವತ್ತಿನ ದಿನ ಸೂಪರ್ ಆಗಿ ಎಡಿಟಿಂಗ್ ಮಾಡಬೇಕಾಗತ್ತೆ. ಇವಾಗ ಸ್ವಲ್ಪ ಅವಳು ಅವಳು ಮಲಗಿದ್ದಾಳೆ, ಸೊ ಹಾಗಾಗಿ ಸ್ವಲ್ಪ ಎಡಿಟಿಂಗ್ ಮಾಡಿ ಮಾಡ್ಲಿಕ್ಕೆ ಟೈಮ್ ಸಿಗತ್ತಲ್ವ, ಸೊ ಹಾಗಾಗಿ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, take care guys. ಮತ್ತೆ ನಿಮಗೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ.